ಇವರು ವೃತ್ತಿಯಲ್ಲಿ ಪತ್ರಕರ್ತರು, ಜೊತೆಗೆ ಕಲಾವಿದರು. ಅದ್ರ ಜೊತೆಗೆ ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆಯನ್ನ ಕೊಡಬೇಕು ಅಂತ ಹೊರಟಿರ್ತಕ್ಕಂಥವ್ರು.
ಕೆಲವರಿಗೆ ಪ್ರೀತಿ ಪ್ರೇಮದ ಒಂದಷ್ಟು ಸೆಳೆತಗಳು ಅನ್ನೋದು ಮನಸ್ಸಿಗೆ ಬಂದಿತ್ತು. ಅವೆಲ್ಲವೂ ಸಾಯ್ತಿದ್ದೀರಿ. ಇಲ್ಲ, ನಾನು ಮಾಡಿದ ತಪ್ಪು, ಇನ್ನು ಮುಂದೆ ಅದನ್ನು ಮಾಡೋದು ಬೇಡಪ್ಪ ಅಂತ ನಿರ್ಧಾರ ಮಾಡಿದ್ದೀರಿ. ನೀವೆಲ್ಲರೂ ಡಿಸೈಡ್ ಮಾಡಿದ್ದೀರಿ, ಇನ್ನು ನಾನು ಯಾವುದೇ ಪ್ರೀತಿ ಪ್ರೇಮದ ಹೆಸರಲ್ಲಿ ಯಾವಾಗಿಲ್ಲ, ನಾನು ಓದಿ ಸಾಧನೆ ಮಾಡ್ತೀನಿ.
ಯಾವ ರೀತಿ ಬಂತು ಈ ಮೌಲ್ಯಗಳನ್ನ ಕಲಿಸ್ಬೇಕು ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಪ್ರತಿ ಶಾಲೆಯಲ್ಲಿ ಈ ರೀತಿ ಹೋಗಿ ಮಾತಾಡ್ತಕ್ಕಂಥದ್ದು?
ಬಡತನದ ಕುಟುಂಬದಲ್ಲಿ ಬದುಕನ್ನ ಆರಂಭಿಸ್ ಆಗಿರೋದ್ರಿಂದ ಒಂದಷ್ಟು ಅನುಭವಗಳು ನನ್ನ ಕಣ್ಣಾರೆ ನಾನು ಅನುಭವಿಸ್ಕೊಂಡು ಬಂದೆ. ಆ ಹಸಿವಿತ್ತಲ್ಲ, ಆ ಹಸಿವು ಎಲ್ಲ ಒಂದ್ ಕಡೆ ನಮ್ಮ ಬದುಕಿನ ಒಂದು ಪಾಠ ಕಲಿಸ್ಲಿಕ್ಕೆ ಶುರು ಆಯ್ತು.
ಹೋಟ್ಲಲ್ಲಿ ಕೆಲಸ ಮಾಡ್ತಾರೆ. ನಮ್ಮ ಅಪ್ಪನಿಗೆ ಕೈಯಲ್ಲಿ ಸೆಂಟರ್ ನೋಡೋಕ್ಕಾಗಲ್ಲ. ಅಷ್ಟೇ, ನನಗೆ ಏನೇ ಹೇಳ್ಕೊಡು. ನಮ್ಮ ಅಪ್ಪನ ಕಷ್ಟ ನಾನು ಅರ್ಥ ಮಾಡ್ಕೊತೀನಿ. ನಾನು ಓದೇ ಓದ್ತೀನಿ, ಮುಂದೆ ಒಂದು ದಿವಸ ಸಾಧನೆ ಮಾಡೇ ಮಾಡ್ತೀನಿ ಅಂತ ಹೇಳ್ತೀನಿ.
ನೀವು ಪತ್ರಿಕೋದ್ಯಮ ಓದಿದ್ರಿ ಅಂತ ನಾನು ಕೇಳ್ಪಟ್ಟೆ. ನೀವು ಪತ್ರಿಕೋದ್ಯಮ ಜೊತೆಗೆ ಇದನ್ನ ಸ್ಟಾರ್ಟ್ ಮಾಡೋದಕ್ಕೆ ಮಕ್ಕಳಿಗೆ ಮೌಲ್ಯಗಳನ್ನ ಯಾಕೆ ಬಿತ್ತರಿಸಿದ್ರಿ? ಪತ್ರಿಕೋದ್ಯಮದ ಯಾವ್ದೋ ಒಂದು ಮಾಧ್ಯಮದಲ್ಲಿ ಕೆಲಸ ಮಾಡ್ಬೋದು, ಇಲ್ಲ ಒಂದು ಚಾನೆಲ್ ನ ಶುರು ಮಾಡೋದು, ಆದ್ರೆ ಇದನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಕಷ್ಟಪಟ್ಟು.
ಓಕೆ, ಏನು ಮಾಡ್ತಾರೆ ತಂದೆ ತಾಯಿಗಳು? ಏನು ಮಾಡ್ತಾರೆ? ಓಕೆ.
ತಂದೆ 6 ಗಂಟೆಗೆ ಎದ್ದರೆ ಸಾಯಂಕಾಲ 6 ಗಂಟೆಗೆ ಬರೋದು. ಅವ್ರು ಹೊರಗಡೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದೇ ನಾವು ಕೇಳಿದ ತಕ್ಷಣ ಬುಕ್ ಬೇಕಪ್ಪ, ಪೆನ್ ಬೇಕಪ್ಪ ಅಂದ ತಕ್ಷಣ, ಹತ್ತು ತಕ್ಷಣ 100 ರೂಪಾಯಿ ನೋಟ್ಗಳನ್ನೇ ತೆಗ್ದು ತೆಗ್ದು ಕೊಡ್ತಾರೆ.
ಈಗ ನಮ್ಮಪ್ಪ, ನಮ್ಮ ತಾತ, ನಮ್ಮ ತಾತ ಎಲ್ಲರೂ ಕೂಡ ನಮಗೋಸ್ಕರನೇ ಬದುಕಿದ್ದು. ನಮ್ಮ ಕುಟುಂಬ, ನಮ್ಮ ಹೆಂಡತಿ ಮಕ್ಕಳು, ನಮ್ಮ ಸಂಸಾರ. ಅದಕ್ಕೆ ಅವರು ಸಮಾಜದಲ್ಲಿ ಸತ್ತೋದವರು. ಸ್ವಾಮಿ ವಿವೇಕಾನಂದರು, ಡಾಕ್ಟರ್ BR, ನಮ್ಮ ಅಬ್ದುಲ್ ಕಲಾಂ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಇವರೆಲ್ಲರೂ ಕೂಡ ಸಮಾಜಕ್ಕೋಸ್ಕರ ಬದುಕಿದವರು. ಅದಕ್ಕೆ ಇವತ್ತು ಸಮಾಜ ಜೀವಂತವಾಗಿದ್ದಾರೆ.
ಇಡೀ ರಾಜ್ಯ ತುಂಬಾ ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಅದು ಯಶಸ್ವಿ ಕೂಡ ಆಗ್ತಾ ಇದೆ. ಯಾವಾಗ ಪ್ರಾರಂಭ ಮಾಡಿದ್ರಿ, ಜೊತೆಗೆ ಎಲ್ಲೆಲ್ಲಿ ಕಾರ್ಯಕ್ರಮಗಳನ್ನ ಮಾಡಿದೀರಾ?
ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಶುರು ಮಾಡಿದ್ದು ಕಳೆದ 4 ವರ್ಷ ಆಯ್ತು. 4 ವರ್ಷದ ಹಿಂದೆ ಶುರು ಮಾಡಿದೆ.
ಈಗಾಗಲೇ ಕರ್ನಾಟಕ ರಾಜ್ಯವನ್ನ 2 ಬಾರಿ ಸುತ್ತುವಂತ ಕೆಲಸವನ್ನ ಮಾಡಿದ್ದೀನಿ. ಸುಮಾರು ಇಲ್ಲಿವರೆಗೂ 6 ಲಕ್ಷಕ್ಕೂ ಅಧಿಕ ಮಕ್ಕಳಿಗೆ, ಈ ಮಕ್ಕಳಿಗೆ ನೈತಿಕ ಮೌಲ್ಯಗಳು, ಪರೀಕ್ಷೆ ಎದುರಿಸೋದು ಹೇಗೆ, ಪ್ರೀತಿ ಪ್ರೇಮ ಆಕರ್ಷಣೆ ಕುರಿತಾಗಿ, ಗುರುಗಳ ಬಗ್ಗೆ, ಬದ್ಧತೆ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್
ಇನ್ನು ವಿಶೇಷವಾಗಿ ಏನು ಅಂದ್ರೆ, ಬಹಳಷ್ಟು ಮಂದಿ ಕೇಳ್ತಾರೆ, ಇದಕ್ಕೆ ಟ್ರಾನ್ಸ್ಪೋರ್ಟ್ ಆಗಿರ್ಲಿ, ಅದರ ಆರ್ಥಿಕ ವೆಚ್ಚಗಳು, ಈ ತರದ್ದೆಲ್ಲವನ್ನು ಮಾತಾಡ್ತಾ ಇರ್ತಾರೆ. ಬಟ್ ಇದರ ಖರ್ಚು ವೆಚ್ಚಗಳೆಲ್ಲನೂ ಕೂಡ ನಾನೇ ನನ್ನ ಸ್ವಂತ ಹಣ ಹಾಕಿ ಭರಿಸ್ತಾ ಇದ್ದೀನಿ. ಮಕ್ಕಳು ಬದಲಾವಣೆ ಆಗೋದು ಒಂದು, ಮಕ್ಕಳು ಇದಕ್ಕಿದ್ದಂಗೆ ಬಂದು ಕಾಲಿಗೆ ಬೀಳೋದಕ್ಕೆ ಬರ್ತಾರೆ.
ಹಾ ಹಾ
ನಾನು ಎಷ್ಟೋ ಸಲ ಅವಾಯ್ಡ್ ಮಾಡ್ತೀನಿ ಅದನ್ನ, ಆದ್ರೂ ಬಿಡಲ್ಲ. ಕಂದ ಕಾಲಿಗೆ ಬಿದ್ದು ಇಲ್ಲ ನಾನು ತಪ್ಪು ಮಾಡಿದೆ, ಇನ್ಮೇಲೆ ತಂದೆ ತಾಯಿಗಳು ನೋಡ್ಕೋತೀನಿ ಅಂತ ಹೇಳ್ತಾರೆ. ಇನ್ನೊಂದು ವಿಶೇಷ ಏನು ಅಂದ್ರೆ, ತಂದೆ ತಾಯಿಗಳೇ ನನ್ನ ಮಕ್ಕಳು ಬದಲಾಗಿದ್ದಾರೆ, ಮೊದಲ ತರ ಇಲ್ಲ, ಈಗ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಫೋನ್ ಮಾಡಿ ಮಾತಾಡ್ತಾರೆ. ಇನ್ನೊಂದು ವಿಶೇಷ ಅಂದ್ರೆ ಟೀಚರ್ಸ್ಗಳೇ, ನನ್ನ ಗುರುಗಳು, ಆ ಗುರುಗಳೇ ಫೋನ್ ಮಾಡಿ, ಇಲ್ಲ ಸರ್ ನಿಮ್ ಕಾರ್ಯಕ್ರಮ ಆದ್ಮೇಲೆ ನಮ್ಮ ಮಕ್ಕಳು ತುಂಬಾ ಬದಲಾಗಿದ್ದಾರೆ ಅಂತ ಟೀಚರ್ಸ್ ಹೇಳ್ತಾ ಇದ್ದಾರೆ.
ಹಾ ಎಲ್ರಿಗೂ ನಮಸ್ಕಾರ. ಸಾಧಕರು ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಚೇತನ್ ಕುಮಾರ್. ಜಿಲ್ಲಾದ್ಯಂತ ಅನೇಕ ಸಾಧಕರನ್ನ ವಿವಿಧ ಕ್ಷೇತ್ರಗಳಲ್ಲಿ ಗುರುತಿಸ್ತಕ್ಕಂತಹ ಕಾರ್ಯಕ್ರಮವನ್ನ ನಾನು ಮಾಡಿದ್ದೇನೆ. ಇವತ್ತು ನಾನು ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಬಹಳ ವಿಶೇಷ ವ್ಯಕ್ತಿ. ಯಾಕೆಂದ್ರೆ ತನ್ನ ನಿಸ್ವಾರ್ಥ ಸೇವೆಯಿಂದ ಇಡೀ ರಾಜ್ಯದಲ್ಲಿ ಅನೇಕ ಯುವಕರಿಗೆ ಪ್ರೇರಣೆ, ಅನೇಕ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಈ ರೀತಿ ಮಾಡ್ತಾ ಬಂದಿರತಕ್ಕಂಥವ್ರು. ಅವ್ರು ಬೇರೆ ಯಾರೂ ಅಲ್ಲ, ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ನವೀನ್ ಕಿಲಾರ್ಲಹಳ್ಳಿ. ಇವರು ವೃತ್ತಿಯಲ್ಲಿ ಪತ್ರಕರ್ತರು, ಜೊತೆಗೆ ಕಲಾವಿದರು. ಅದ್ರ ಜೊತೆಗೆ ಸಮಾಜಕ್ಕೆ ಏನಾದ್ರೂ ಒಂದು ಕೊಡುಗೆಯನ್ನ ಕೊಡಬೇಕು ಅಂತ ಹೊರಟಿರ್ತಕ್ಕಂಥವ್ರು. ಅವರು ಇವತ್ತು ನಮ್ಮ ಜೊತೆ ವಿಶೇಷ ಸಂದರ್ಶನದಲ್ಲಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಯಾವ ರೀತಿ ಬಂತು ಈ ಮೌಲ್ಯಗಳನ್ನ ಕಲಿಸ್ಬೇಕು ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಪ್ರತಿ ಶಾಲೆಯಲ್ಲಿ ಈ ರೀತಿ ಹೋಗಿ ಮಾತಾಡ್ತಕ್ಕಂಥದ್ದು ಯಾವ ರೀತಿ ಬಂತು?
ಹೌದು, ಈಗ ನಂದು ತುಮಕೂರು ಜಿಲ್ಲೆ, ಆ್ಯಕ್ಚುಲಿ ತುಮಕೂರು ಜಿಲ್ಲೆ ಪಾವಗಡ ತಾಲೂಕು, ಅಲ್ಲಿಂದ ಶಿರಾ ರೂಟಲ್ಲಿ 10 ಕಿಲೋಮೀಟ್ರು ಕಿಲಾರ್ಲಹಳ್ಳಿ ಅಂತ. ಒಟ್ಟು ಬಡತನದ ಕುಟುಂಬದಲ್ಲಿ ಬದುಕನ್ನು ಆರಂಭಿಸಿ ಆಗಿರೋದ್ರಿಂದ ಒಂದಷ್ಟು ಅನುಭವಗಳು ನನ್ನ ಕಣ್ಣಾರೆ ನಾನು ಅನುಭವಿಸ್ಕೊಂಡು ಬಂದೆ. ಯಾಕೆಂದರೆ ಇವತ್ತು ಬದುಕನ್ನು ಒಂದು ಕೆಳಹಂತದ ಕುಟುಂಬ ಲೀಡ್ ಮಾಡಬೇಕಂದ್ರೆ ತುಂಬ ಕಷ್ಟ. ಅಂಥದ್ರಲ್ಲಿ ಶೈಕ್ಷಣಿಕವಾಗಿ ಮಕ್ಕಳು ಇನ್ನೊಂದಷ್ಟು ಬದುಕನ್ನು ಕಟ್ಕೊಳ್ಬೇಕಾದ್ರೆ ಇನ್ನೂ ಕೂಡ ಚಾಲೆಂಜ್ ಆಗಿದೆ. ಇಂತಹ ಚಾಲೆಂಜ್ಗಳ ನಡುವೆ ಸಾಕಷ್ಟು ನೋವುಗಳನ್ನ, ದುಃಖ ದುಮ್ಮಾನಗಳನ್ನ ತಂದೆ ತಾಯಿಗಳು ಅನುಭವಿಸ್ತಾ ಹೋಗ್ತಾರೆ. ಆ ತಂದೆ ತಾಯಿಗಳ ಜೊತೆಗೆ ಆ ಮಕ್ಕಳು ಕೂಡ ಅದನ್ನು ಅನುಭವಿಸುವಂತ ಪರಿಸ್ಥಿತಿ. ಈಗ ತಂದೆ ಮಾಡುವಂತ ಕೆಲಸವನ್ನ ಮಕ್ಕಳು ಮಾಡಿ ಅನಿವಾರ್ಯ ಕುಟುಂಬ ನಿರ್ವಹಿಸಬೇಕಾದ, ನಿಭಾಯಿಸಬೇಕಾದ ಜವಾಬ್ದಾರಿ ಮಕ್ಕಳ ಮೇಲೆ ಇರೋದ್ರಿಂದ ಎಲ್ಲ ಒಂದ್ ಕಡೆ ಶೈಕ್ಷಣಿಕವಾಗಿ ಹಿಂದೆ ಉಳಿತಾರೆ, ಆರ್ಥಿಕವಾಗಿ ಹಿಂದೆ ಉಳಿತಾರೆ. ಇದರಿಂದ ಏನಾಗುತ್ತೆ ಅಂತಂದ್ರೆ, ಬದುಕನ್ನ ಲೀಡ್ ಮಾಡಬೇಕು ಅಂತೇಳಿ ಕ್ರಿಮಿನಲ್ ಆಕ್ಟಿವಿಟೀಸ್ ಕಡೆನೂ ಕೂಡ ಮಖ ಮಾಡ್ತಾ ಹೋಗ್ತಾರೆ. ಇವೆಲ್ಲ ಕೂಡ ನನ್ನ ಮೇಲೆ ಒಂದು ಪರಿಣಾಮ ಬೀರ್ತವೆ.
ನೀವು ಜನಿಸಿದಾಗ ನಿಮ್ಮ ಬಾಲ್ಯ ಜೀವನ ಹೇಗಿತ್ತು? ಮನೆ ಕಡೆ ಯಾವ ರೀತಿ ಇದ್ರು?
ಅದೇ ನಾನೆಲ್ಲ ಕಾರ್ಯಕ್ರಮಗಳು ಹೇಳಿದ ಹಾಗೆ ನನ್ನ ಬದುಕು ಕೂಡ ತುಂಬಾ ತುಂಬಾ ಕಷ್ಟಕರವಾಗಿತ್ತು. ನೋವಿನ ಒಂದು ಏನು ಪರಿಸ್ಥಿತಿಗಳನ್ನ ದಾಟ್ಕೊಂಡು ಬಂತು. ನಾನೊಬ್ಬ ಮಗ, ಅಕ್ಕ, ಅಪ್ಪ, ಅಮ್ಮ. ಅದ ಒಂದು ಚಿಕ್ಕ ಹೆಂಚಿನ ಮನೆಯಲ್ಲಿ ಬದುಕು ಶುರುವಾಗ್ತದೆ. ತಾಯಿಯವರೂರು ಕಿಲಾರ್ಲಹಳ್ಳಿ ಅಂತ. ಅಲ್ಲಿಂದ ಬದುಕನ್ನ ಕಟ್ಕೊಳ್ಳಿಕ್ಕೆ ಶುರು ಮಾಡಿದಾಗ ಊಟಕ್ಕೂ ಪರದಾಟ ಅದು ಆಕ್ಚುಲಿ. ಊಟಕ್ಕೂ ಪರದಾಟ. ಅಪ್ಪ ಅಮ್ಮ ದುಡ್ಕೊಂಡು ಬರಬೇಕು, ಕೂಲಿ ಮಾಡ್ಕೊಂಡು ಬರಬೇಕು, ನಮ್ಮನ್ನು ಸಾಕ್ಬೇಕು, ಅಂತಹ ಪರಿಸ್ಥಿತಿ ಅದು. ಪಾಪ she is very hard worker. ತುಂಬ ಶ್ರಮಜೀವಿ ಆಕೆ, ತುಂಬ ಹೋರಾಟ ಮಾಡಿಕೊಂಡು ಬಂದಂಥವಳು. ಆ ಒಂದು ನೋವುಗಳು ಚಿಕ್ಕ ವಯಸ್ಸಿಗೆ ನಮಗೆ ಅದು ಕಣ್ಣಿಗೆ ಕಟ್ತಾ ಇತ್ತು. ಆ ನೋವುಗಳು, ಆ ಬಾಧೆಗಳು, ಅವ್ರು ಪಡ್ತಾ ಇದ್ದಂಥ ವೇದನೆಗಳು, ಆ ಹಸಿವಿತ್ತಲ್ಲ, ಆ ಹಸಿವು ಎಲ್ಲ ಒಂದು ಕಡೆ ನಮ್ಮ ಬದುಕಿನ ಒಂದು ಪಾಠ ಕಲಿಸ್ಲಿಕ್ಕೆ ಶುರುವಾಯಿತು. ಹಂಗಾಗಿ ಆಮೇಲೆ ಅಕ್ಕನ ಮದುವೆಯನ್ನ ಮಾಡಿದ್ವಿ. ಆಮೇಲೆ ಆಟೋಮೆಟಿಕ್ ಆಗಿ ಮನೆ ಕೂಡ ಬಿದ್ದೋಯ್ತು. ಮನೆ ಬಿದ್ದಾಗ ಇರ್ಲಿಕ್ಕೆ ಬಹಳಷ್ಟು ನೋವಿನ ಪರಿಸ್ಥಿತಿ. ನಾನು ಆಗ್ತಾನೆ ಓದಬೇಕು ಅಂತ ಹೇಳಿ ನನ್ನ ಪ್ರೈಮರಿ ಅಂತ ಕಿಲಾರ್ಲಹಳ್ಳಿ ಶಾಲೆಯಲ್ಲಿ ಮುಗಿಸ್ಕೊಳ್ತೀನಿ. ಹೈಸ್ಕೂಲ್ ಅಂತವನ್ನ ಅಲ್ಲೇ ಪಾವಗಡ ತಾಲೂಕು ಹರಿಹರಪುರ ಶ್ರೀ ಸಿದ್ದೇಶ್ವರ ಸ್ವಾಮಿ ಪ್ರೌಢಶಾಲೆಯಲ್ಲಿ ಮುಗಿಸ್ತೀನಿ. ಇದಾದ ನಂತರ PUCಗೆ ಅಂತೇಳಿ ನಾನು ತುಮಕೂರ್ಗೆ ಹೋಗ್ತೀನಿ. ಒಂದ್ ಜೊತೆ ಬಟ್ಟೆ ಇಟ್ಕೊಂಡು ಒಂದು ಬ್ಯಾಗನ್ನು ಹಿಡ್ಕೊಂಡು ಹೊರಡ್ತೀನಿ. ಒಂದು 25 ರೂಪಾಯಿ ಹಣ ತೆಗೆದುಕೊಂಡು ಹೋಗ್ತೀನಿ. ಬಟ್ ಅಲ್ಲಿ ತುಂಬಾ ಎದುರಾದಂಥ ಸಮಸ್ಯೆಗಳು ಒಂದೇ ಎರಡಲ್ಲ. ಅಲ್ಲಿನ ಬದುಕು ತುಂಬಾ ದುಸ್ತರವಾಗಿತ್ತು.
ನೀವು ಪತ್ರಿಕೋದ್ಯಮ ಓದಿದಿರ ಅಂತ ನಾನು ಕೇಳ್ಪಟ್ಟೆ. ನೀವು ಪತ್ರಿಕೋದ್ಯಮ ಜೊತೆಗೆ ಇದನ್ನ ಸ್ಟಾರ್ಟ್ ಮಾಡೋದಕ್ಕೆ ಮಕ್ಕಳಿಗೆ ಮೌಲ್ಯಗಳನ್ನ ಯಾಕೆ ಬಿತ್ತರಿಸಿದ್ರಿ? ಪತ್ರಿಕೋದ್ಯಮದ ಯಾವುದೋ ಒಂದು ಮಾಧ್ಯಮದಲ್ಲಿ ಕೆಲಸ ಮಾಡ್ಬೋದು, ಇಲ್ಲ ಒಂದು ಚಾನೆಲ್ ನ ಶುರು ಮಾಡೋದು, ಆದ್ರೆ ಇದನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ?
ಈಗ ನಮ್ಮಪ್ಪ, ನಮ್ಮ ತಾತ, ನಮ್ಮ ತಾತ ಎಲ್ಲರೂ ಕೂಡ ನಮಗೋಸ್ಕರನೇ ಬದುಕಿತ್ತು. ನಮ್ಮ ಕುಟುಂಬ, ನಮ್ಮ ಹೆಂಡತಿ ಮಕ್ಕಳು, ನಮ್ಮ ಸಂಸಾರ. ಅದಕ್ಕೆ ಅವರು ಸಮಾಜದಲ್ಲಿ ಸತ್ತೋದವ್ರೆ. ಸ್ವಾಮಿ ವಿವೇಕಾನಂದರು, ಡಾಕ್ಟರ್ BR, ನಮ್ಮ ಅಬ್ದುಲ್ ಕಲಾಂ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಇವರೆಲ್ಲರೂ ಕೂಡ ಸಮಾಜಕ್ಕೋಸ್ಕರ ಬದುಕಿದವರು. ಅದಕ್ಕೆ ಇವತ್ತು ಸಮಾಜ ಜೀವಂತವಾಗಿದ್ದಾರೆ. ನಾವು ವೃತ್ತಿ ಬದುಕು, ನಮ್ಮ ಉದರ ಪೋಷಣೆಗೋಸ್ಕರ ಯಾವುದೋ ಒಂದಷ್ಟು ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೋದು. ಬಟ್ ಸಮಾಜಕ್ಕೆ ನಮ್ಮದೇ ಆದಂಥ ಒಂದು ಕೊಡುಗೆ ಕೊಡಬೇಕಾಗಿದೆಯಲ್ಲ. ಹಾಗಾಗಿ ಇವತ್ತು ಮಕ್ಕಳಲ್ಲಿ ನೈತಿಕ ಮೌಲ್ಯಗಳ ಕೊರತೆ ಹೆಚ್ಚಾಗಿದೆ. ಕ್ಷಣಿಕ ಆಕರ್ಷಣೆಗಳಿಗೆ ಬಲಿ ಆಗ್ತಿದ್ದಾರೆ. ಚಿಕ್ಕ ಚಿಕ್ಕ ವಯಸ್ಸಿಗೆ ಹಾದಿ ತಪ್ಪುವಂತ ಒಂದಷ್ಟು ಘಟನೆಗಳು ನಡೀತಾ ಇದೆ. ಕ್ರಿಮಿನಲ್ ಆಕ್ಟಿವಿಟೀಸ್ ಕಡೆ ಗಮನ ಕೊಡ್ತಾ ಇದ್ದಾರೆ. ಇದರಿಂದ ಚಿಕ್ಕ ವಯಸ್ಸಿಗೆ ಮಕ್ಕಳ ಬದುಕು ದಾರಿ ತಪ್ಪೋಗಿ ಅವರ ಬದುಕನ್ನು ಅವರೇ ನಾಶ ಮಾಡ್ಕೊಳ್ತಾ ಇದ್ದಾರೆ. ನನಗೆ ಇನ್ನೊಂದು ನನ್ನ ಕಣ್ಣಿಗೆ ಕಟ್ಟೋ ಹಾಗೆ ಪರಿಣಾಮ ಬೀರಿದ್ದು, ಯಾಕೆ ಈ ಕಾರ್ಯಕ್ರಮ ಮಾಡಬೇಕು ಅಂದ್ರೆ, ಇನ್ನು 7-8 ತರಗತಿ ಓದ್ತಿರ್ತಾರೆ, 10ನೇ ತರಗತಿ ಓದ್ತಿರ್ತಾರೆ. ಅವಾಗ ಪ್ರೀತಿ ಪ್ರೇಮ ಚಿಗುರು ಹಾಕತ್ತೆ, ಯಾರ ಜೊತೆಗೆ ಹೋಗ್ಬಿಡ್ತಾರೆ. ಆಮೇಲೆ ಸ್ಟೇಷನ್ ಬಾಗ್ಲಲ್ಲಿ ತಂದೆ ತಾಯಿಯನ್ನ ನಿಲ್ಲಿಸ್ತಾ ಇದ್ದಾರೆ. ಅಂಗಲಾಚಿ ಬೇಡ್ಕೊಳ್ತಾರೆ ತಂದೆ ತಾಯಿಗಳು, ಬೇಡಮ್ಮ ಬೇಡ ಅಂತ. ಎಷ್ಟೋ ಮಕ್ಕಳು ತಂದೆ ತಾಯಿಗಳನ್ನ ಕಾಲಲ್ಲೊದ್ದು, ಇದು ನನ್ನಿಷ್ಟ, ನನ್ನ ಜೀವನ, ನೀನ್ ಯಾರು ಕೇಳೋಕೆ ಅಂತ ಹೋಗ್ತಾರೆ.
ಹೋಗಿ ಬದುಕೊಳ್ತಾರಾ? ಆಗಲ್ಲ.
ಹೌದು.
ಒಂದಷ್ಟು 2-3 ತಿಂಗಳು ಕಳೀತಿದ್ದಂತೆ ಯಾಕಾದ್ರೂ ಹಿಂಗ್ ಬಂದ್ಬಿಟ್ನು ಅಂತೇಳಿ ಸೂಸೈಡ್ ಮಾಡ್ಕೋತಾರೆ, ಆತ್ಮಹತ್ಯೆಗೆ ಶರಣಾಗೋಗ್ಬಿಡ್ತಾರೆ. ಅಂತ ಕಂದಮ್ಮಗಳ ಸರಿದಾರಿಗೆ ತರಬೇಕು ಅಂತ ಹೇಳಿ ಈ ಕಾರ್ಯಕ್ರಮ ಶುರು ಮಾಡಿದೆ. ಆ ಮಕ್ಕಳಿಗೆ ತಂದೆ ತಾಯಿಗಳ ಕಷ್ಟದ ಬಗ್ಗೆ, ಗುರುಗಳ ಬಗ್ಗೆ, ಅವರ ಬದ್ಧತೆ ಬಗ್ಗೆ, ಇತ್ತೀಚೆಗೆ ಯಾವ ರೀತಿ ಜನರು ಅಂದ್ರೆ ಸಾಮಾಜಿಕ ನಮ್ಮನ್ನ ಆಕರ್ಷಣೆ ಮಾಡಿ ದಾರಿ ತಪ್ಪಿಸ್ತಾ ಇದ್ದಾರೆ, ಅದೇ ಪ್ರೀತಿ ಪ್ರೇಮದ ಹೆಸರಲ್ಲಿ ಯಾಮಾರಿಸ್ತಾ ಇದ್ದಾರೆ ಅಂತ ರಿಯಲೈಸ್ ಮಾಡುವಂತ ಕಾರ್ಯಕ್ರಮದ ಉದ್ದೇಶ ಇದು.
ಇಡೀ ರಾಜ್ಯ ತುಂಬಾ ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಅದು ಯಶಸ್ವಿ ಕೂಡ ಆಗ್ತಾ ಇದೆ. ಯಾವಾಗ ಪ್ರಾರಂಭ ಮಾಡಿದ್ರಿ, ಜೊತೆಗೆ ಎಲ್ಲೆಲ್ಲಿ ಕಾರ್ಯಕ್ರಮಗಳನ್ನ ಮಾಡಿದೀರಾ?
ಇದು ವಿಶೇಷವಾಗಿ ಒಂದು ಶಾಲಾ ಕಾಲೇಜುಗಳಲ್ಲೊಂದು ಜಾಗೃತಿ ಕಾರ್ಯಕ್ರಮ ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಶುರು ಮಾಡಿದ್ದು ಕಳೆದ 4 ವರ್ಷ ಆಯ್ತು. 4 ವರ್ಷದ ಹಿಂದೆ ಶುರು ಮಾಡಿದೆ. ಈಗಾಗಲೇ ಕರ್ನಾಟಕ ರಾಜ್ಯವನ್ನ 2 ಬಾರಿ ಸುತ್ತುವಂತ ಕೆಲಸವನ್ನ ಮಾಡಿದ್ದೀನಿ. ಸುಮಾರು ಇಲ್ಲಿವರೆಗೂ 6 ಲಕ್ಷಕ್ಕೂ ಅಧಿಕ ಮಕ್ಕಳಿಗೆ, ಈ ಮಕ್ಕಳಿಗೆ ನೈತಿಕ ಮೌಲ್ಯಗಳು, ಪರೀಕ್ಷೆ ಎದುರಿಸೋದು ಹೇಗೆ, ಪ್ರೀತಿ ಪ್ರೇಮ ಆಕರ್ಷಣೆ ಕುರಿತಾಗಿ, ಗುರುಗಳ ಬಗ್ಗೆ, ಬದ್ಧತೆ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಇನ್ನು ವಿಶೇಷವಾಗಿ ಏನು ಅಂದ್ರೆ ಬಹಳಷ್ಟು ಮಂದಿ ಕೇಳ್ತಾರೆ, ಇದಕ್ಕೆ ಟ್ರಾನ್ಸ್ಪೋರ್ಟ್ ಆಗಿರ್ಲಿ, ಅದರ ಆರ್ಥಿಕ ವೆಚ್ಚಗಳು ಈ ತರದ್ದೆಲ್ಲವನ್ನು ಮಾತಾಡ್ತಾ ಇರ್ತಾರೆ. ಬಟ್ ಇದರ ಖರ್ಚು ವೆಚ್ಚಗಳೆಲ್ಲನೂ ಕೂಡ ನಾನೇ ನನ್ನ ಸ್ವಂತ ಹಣ ಹಾಕಿ ಭರಿಸ್ತಾ ಇದ್ದೀನಿ. ಯಾವುದೇ ಸಂಘ ಸಂಸ್ಥೆಗಳಾಗಿರ್ಲಿ ಅಥವಾ ಒಂದು ಸರ್ಕಾರದಿಂದ ಆಗಿರ್ಲಿ ಅನುದಾನವನ್ನ ಅಥವಾ ಇನ್ಯಾರೋ ಏನೋ ಕೊಡ್ತಾರೆ ಅನ್ನೋ ನಿರೀಕ್ಷೆ ಇಟ್ಕೊಂಡು ಕಾರ್ಯಕ್ರಮ ನಾನು ಶುರು ಮಾಡಿಲ್ಲ.
ನೀವು ಇಲ್ಲಿವರೆಗೂ ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ನಿಮ್ಮ ಸ್ವಂತ ಹಣದಿಂದ?
ಹೌದು.
ಯಾವುದೇ ಸರ್ಕಾರದಿಂದ ಯಾವುದೇ ಇದು ಅನುದಾನ ಇಲ್ಲ?
ಇಲ್ಲ, ಇಲ್ಲ.
ಹಾ ಹಾ ಹಾ
ಕಾರಣ ಯಾರೋ ಅನುದಾನ ಕೊಡ್ತಾರೆ ಅಂತ ಅಂದಾಗ, ಅವ್ರು ಕೊಡ್ಲಿಲ್ಲ ಅಂದಾಗ ನಿರೀಕ್ಷೆ ಆಗುತ್ತೆ. ಅವಾಗ ಕಾರ್ಯಕ್ರಮವನ್ನ ನಾನು ಮುಂದುವರಿಸ್ಲಿಕ್ಕಾಗಲ್ಲ.
ಹೌದು.
ನಾನು ಕಾರ್ಯಕ್ರಮ ಶುರು ಮಾಡಿದಾಗ ಡಿಸೈಡ್ ಮಾಡಿದ್ದೀನಿ, ಯಾರ ಹಣ ಕೊಟ್ಟರೆ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಥವಾ ಯಾವುದೋ ಅನುದಾನ ಬಂದ್ರೆ ಕಾರ್ಯಕ್ರಮ ಮಾಡಬೇಕು. ಹಣಕ್ಕಾಗಿ ಈ ಕಾರ್ಯಕ್ರಮ ಅಲ್ಲ, ಮೌಲ್ಯಕ್ಕಾಗಿ ಈ ಕಾರ್ಯಕ್ರಮ ಅನ್ನುವಂಥದ್ದು ಒಂದು ಕಾನ್ಸೆಪ್ಟ್. ಮಕ್ಕಳಿಗೆ ಮೌಲ್ಯ ಕೊಡೋಣ ಅಂತ ಹೇಳಿ.
ನೀವು ಕಾರ್ಯಕ್ರಮವನ್ನ ಒಂದು ಯಾವುದೇ ಒಂದು ಕೆಲಸವನ್ನ ಪ್ರಾರಂಭ ಮಾಡಿದಾಗ ಅಪಮಾನಗಳು ಬರ್ತವೆ, ನಮ್ಮ ಮೇಲೆ ಹಲವು ಮಾತುಗಳು ಬರ್ತವೆ. ನೀವು ಕಾರ್ಯಕ್ರಮನ ಪ್ರಾರಂಭ ಮಾಡಿದಾಗ ಯಾವತ್ತಾದ್ರೂ ಅಂತ ಸನ್ನಿವೇಶ ಎದುರಾಗಿದೆಯಾ?
ಖಂಡಿತ. ಯಾಕೆಂದ್ರೆ ಒಳ್ಳೆ ಕೆಲಸಗಳು ಶುರು ಮಾಡಿದಾಗ ಈ ತರದ ಅವಮಾನಗಳು, ಟೀಕೆಗಳು, ಅಪಮಾನಗಳು, ನೋಯಿಸುವಂತ ಘಟನೆಗಳು ಎದುರಾಗ್ತದೆ. ಯಾಕೆಂದ್ರೆ ಇದು ನನಗೇನು ಹೊರತೇನಲ್ಲ, Doctor B R. Ambedkar, Abdul Kalam ಇಂಥ ಮಹನೀಯರೇ ಇವತ್ತಿಗೂ ಕೂಡ ಅದನ್ನ ಫೇಸ್ ಮಾಡ್ಕೊಂಡು ಬಂದು ಇವತ್ತು ಇತಿಹಾಸದ ದಾಖಲೆಯಲ್ಲಿ ಉಳ್ಕೊಂಡಂಥವ್ರು.
ಹೌದು. ಹೌದು.
ಒಳ್ಳೆ ಕೆಲಸಗಳಿಗೆ ಸಾಮಾನ್ಯವಾಗಿ ಅಡೆತಡೆಗಳು ಬರುತ್ತೆ. ನಾನು ಕೂಡ ಈ ಕಾರ್ಯಕ್ರಮ ಶುರು ಮಾಡಿದಾಗ ಆರಂಭದಲ್ಲಿ ಒಂದಷ್ಟು ಅಡೆತಡೆ ಶುರುವಾಯಿತು. ಪಕ್ಕದಲ್ಲಿದ್ದವರೇ ಅದನ್ನ ಒಂದಷ್ಟು ಬೇರೆ ರೀತಿಯಲ್ಲಿ ದಾರಿ ತಪ್ಪಿಸುವಂತ ಕೆಲಸ ಮಾಡಿದ್ರು. ಬಟ್ ನಾನು ಇವತ್ತು ಕೂಡ ಅವರನ್ನ ನನ್ನ ಗಾಡ್ ಫಾದರ್ಸ್ ಅಂತ ತಿಳ್ಕೊಂಡೇ ಬಂದಿದ್ದೀನಿ. ನನ್ನ ನಿಜವಾದ ದೇವರುಗಳು ಅವರು ಕೂಡ. ಮತ್ತೆ ಈ ಶಾಲೆಗಳಲ್ಲಿ ಮತ್ತೆ ಕಾಲೇಜುಗಳಲ್ಲಿ ನಾನು ಈ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಹೊರಟಾಗ ಅಲ್ಲಿ ಒಂದಷ್ಟು ನನ್ನ ಬಗ್ಗೆ ಅರಿವಿಲ್ಲದೆ ಇರುವಂತ ಗುರುಗಳು ಅವಮಾನ ಮಾಡಿದ್ದಿದೆ.
ಹ್ಮ್
ಹೊರಗಡೆ ಹೆಂಗಂದ್ರೆ ಹಂಗೆ ನಿಲ್ಲಿಸಿ ಒಂಥರ ಸಿಂಗ್ಯುಲರ್ ಆಗಿ ಮಾತನಾಡಿ, ಏ ಬಿಡ್ರಿ ರೇ, ನೀವೇನು ನಾವು ಮಾಡ್ದಿದ್ ನೀವು ಮಾಡ್ತೀರಾ ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ಬಟ್ ಕಾರ್ಯಕ್ರಮ ಶುರು ಮಾಡಿದ್ಮೇಲೆ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೆ, 10 ನಿಮಿಷಗಳು ನನಗೆ ಅವಕಾಶ ಕೊಡಿ ದಯವಿಟ್ಟು ಸರ್, 10 ನಿಮಿಷ ಏನೋ ನಿಮಗೆ ಬೇಜಾರಾದ್ರೆ ನಾನು ಕಾರ್ಯಕ್ರಮ ನಿಲ್ಲಿಸ್ಬಿಡ್ತೀನಿ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು 10 ನಿಮಿಷ ಒಂದು ವೇದಿಕೆ ಗಿಟ್ಟಿಸ್ಕೊಳ್ತಿದ್ದೆ. ವೇದಿಕೆ ಕೊಟ್ಟ ಆದ್ಮೇಲೆ ಅವ್ರು 2 ಗಂಟೆ 3 ಗಂಟೆ ಎದ್ದು ಹೋಗ್ತಿರ್ಲಿಲ್ಲ. ಆಮೇಲೆ ಅವರೇ ಪಶ್ಚಾತ್ತಾಪ ಬಿದ್ದು ಕ್ಷಮೆ ಕೇಳ್ತಿದ್ದೆ, ತಪ್ಪಾಯ್ತು ಅಂತ ಹೇಳಿ. ಅದು ಒಂದು ವಿಶೇಷ. ಬಟ್ ಅವ್ರಿಗೆ ಅವ್ರ ತಪ್ಪಲ್ಲ, ಎಲ್ಲ ಒಂದ್ ಕಡೆ ಈ ತರದೊಂದಷ್ಟು ಕಾರ್ಯಕ್ರಮ ಇಲ್ಲಿವರೆಗೂ ನೋಡಿರ್ಲಿಲ್ವಲ್ಲ, ಹಂಗಾಗಿ ಅವ್ರು ಹಂಗೆ ಮಾತಾಡಿರ್ಬೋದು ಅಂತ ನಾನು ಅರಗಿಸ್ಕೊಂಡು ಹಂಗೆ ಹೋಗ್ತಾ ಇರ್ತೀನಿ.
ಇದು ಒಂದು ಕಡೆ ಅವಮಾನಗಳು ಆಯ್ತು, ಆದ್ರೆ ಪ್ರಶಂಸೆಗಳು ಬಂದಿರ್ತದೆ, ಬಂದಿದ್ಯಾ?
ತುಂಬಾ. ಯಾಕೆಂದ್ರೆ ಎಲ್ಲಾ ಕಡೆನೂ ಕೂಡ ಈ ಒಂದು ಕಾರ್ಯಕ್ರಮ ನೋಡುವಂತ ತಂದೆ ತಾಯಿಗಳು, ಮಕ್ಕಳು ಏನು ಕಂಬನಿ ಮಿಡಿದು, ಅಂದ್ರೆ ಕಣ್ಣೀರನ್ನ ಹಾಕಿ ರಿಯಲೈಸ್ ಆಗಿ ಪಶ್ಚಾತ್ತಾಪ ನಾನು ತಪ್ಪು ಮಾಡ್ತಾ ಇದ್ದೆ ಅಂತ ಮಕ್ಕಳು ಬದಲಾವಣೆ ಆಗೋದು ಒಂದು.
ಹಾ ಹಾ
ಮಕ್ಕಳು ಇದಕ್ಕಿದ್ದಂಗೆ ಬಂದು ಕಾಲಿಗೆ ಬೀಳೋದಕ್ಕೆ ಬರ್ತಾರೆ.
ಹಾ ಹಾ
ನಾನು ಎಷ್ಟೋ ಸಲ ಅವಾಯ್ಡ್ ಮಾಡ್ತೀನಿ ಅದನ್ನ, ಆದ್ರೂ ಬಿಡಲ್ಲ ಕಂದಮ್ಮ, ಕಾಲಿಗೆ ಬಿದ್ದು ಇಲ್ಲ ನಾನು ತಪ್ಪು ಮಾಡಿದೆ, ಇನ್ಮೇಲೆ ತಂದೆ ತಾಯಿಗಳು ನೋಡ್ಕೋತೀನಿ ಅಂತ ಹೇಳ್ತಾರೆ. ಇನ್ನೊಂದು ವಿಶೇಷ ಏನು ಅಂದ್ರೆ, ತಂದೆ ತಾಯಿಗಳೇ ನನ್ನ ಮಕ್ಕಳು ಬದಲಾಗಿದ್ದಾರೆ, ಮೊದಲ ತರ ಇಲ್ಲ, ಈಗ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಫೋನ್ ಮಾಡಿ ಮಾತಾಡ್ತಾರೆ. ಇನ್ನೊಂದು ವಿಶೇಷ ಅಂದ್ರೆ ಟೀಚರ್ಸ್ಗಳೇ, ನನ್ನ ಗುರುಗಳು, ಆ ಗುರುಗಳೇ ಫೋನ್ ಮಾಡಿ, ಇಲ್ಲ ಸರ್ ನಿಮ್ ಕಾರ್ಯಕ್ರಮ ಆದ್ಮೇಲೆ ನಮ್ಮ ಮಕ್ಕಳು ತುಂಬಾ ಬದಲಾಗಿದ್ದಾರೆ ಅಂತ ಟೀಚರ್ಸ್ ಹೇಳ್ತಾ ಇದ್ದಾರೆ.
ಹಾ
ಮತ್ತಿನ್ನು ಅಲ್ಲಲ್ಲಿ ನನ್ನ ಸ್ನೇಹಿತರ ವರ್ಗ, ಮತ್ತೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋದಾಗ ಏನ್ ಯುವಕರ ಶಕ್ತಿ ಇದೆ, ಅವರೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸೋರು, ವಿಶೇಷವಾಗಿ ಒಂದಷ್ಟು ನನ್ನನ್ನು ಸನ್ಮಾನ ಮಾಡೋದು, ಈ ತರದ್ದೆಲ್ಲ ಮಾಡ್ತಾ ಬರ್ತಾ ಇದ್ದಾರೆ ಇವತ್ತು.
ಹೌದು. ಹಾ ಹೌದು. ನೀವು ಅನೇಕ ಕಡೆ ಇಡೀ ರಾಜ್ಯದಲ್ಲಿ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದ್ರೆ, ನಾನು ಒಂದು ಮಾತು ಕೇಳ್ಬಿಟ್ಟೆ, ನವೀನ್ ಕಿಲಾರ್ಲಹಳ್ಳಿ ಅಂದ್ರೆ ಯುವಕರಲ್ಲಿ ಬಹಳ ಮನಸ್ಸು ಹಾಕ್ಸೋಕಾಗಿದ್ದೀರಾ, ಅದರಲ್ಲೂ ವಿದ್ಯಾರ್ಥಿಗಳಿಗೆ.
ಹ್ಮ್ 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 ಹ್ಮ್
ಜೊತೆಗೆ ನೀವು ಹೇಳ್ದಾಗೆ ಮನಸ್ಸುಗಳನ್ನ ಪರಿವರ್ತನೆ ಮಾಡಿದ್ದೀರಾ. ನಾನು ಇವತ್ತಿಂದ ನನ್ನ ತಂದೆ ತಾಯಿಗಳನ್ನ ಸಾಕ್ಬೇಕು, ಇವತ್ತಿಂದ ನನ್ನ ತಂದೆ ತಾಯಿಗಳನ್ನ ನೋಡ್ಕೊಳ್ಬೇಕು ಅಂತ ಮನಸ್ಸು ಬಂತಲ್ಲ, ಅದು ನಿಮ್ಮಿಂದ ಅಂತ ಅನೇಕರು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ.
ಹ್ಮ್ ಹ್ಮ್ ಏನಿಲ್ಲ, ಯಾಕೆಂದ್ರೆ ನಾವು ಇಲ್ಲಿ ಯಾರು ಅನಿವಾರ್ಯ ಅಲ್ಲ, ಯಾರು ಶಾಶ್ವತ ಅಲ್ಲ ಕೂಡ. ನಮ್ಮ ನಮ್ಮ ಪಾತ್ರಗಳನ್ನ ನಿಭಾಯಿಸಿ ನಾವು ಹೋಗ್ಬೇಕು. ಬಟ್ ನಾವು ಇರೋಷ್ಟು ದಿನ ನಮ್ಮ ಮೌಲ್ಯಗಳು, ನಮ್ಮ ತನ, ನಮ್ಮ ಬದ್ಧತೆಯನ್ನು ಎಂದೂ ಮರಿಬಾರ್ದು.
ಹ್ಮ್
ಅದಕ್ಕೆ ನನ್ನ ಮನೆಗೆ ಫಸ್ಟ್ ನಾನು ಸುಧಾರಣೆ ಆಗ್ಬೇಕು, ನಾನು ಬದ್ಧತೆ ಬಗ್ಗೆ ಅರಿವಾಗ್ಬೇಕು ಅಂತ ಹೇಳಿ ನಾನು ನನ್ನ ತಂದೆ ತಾಯಿಗಳ ಸಣ್ಣ ಮಕ್ಕಳ ಥರ ನೋಡ್ಕೊಳ್ತಾ ಇದ್ದೀನಿ.
ಹ್ಮ್ ಹ್ಮ್
ನನ್ನ ಮನೆಗೆ ಹೆತ್ತವರ ಮನೆ ಅಂತಾನೆ ಬೋರ್ಡ್ ಹಾಕಿದ್ದೀನಿ.
ಹಾ
ಒಂದು ಕೇವಲ ಬರೇ ನುಡಿ ಅಷ್ಟೇ ಅಲ್ಲ, ನಡೆ ಕೂಡ ಹಂಗೆ ಇದೆ, ಹಂಗೆ ಇಟ್ಕೊಂಡಿದ್ದೀನಿ.
ಹ್ಮ್
ಕಳೆದ ಅಷ್ಟು ವರ್ಷ, ಸುಮಾರು 18-20 ವರ್ಷಗಳಿಂದ ಒಂದಲ್ಲ ಒಂದು ರೀತಿ ಈ ತರದೊಂದಷ್ಟು ಜಾಗೃತಿ ಕಾರ್ಯಕ್ರಮಗಳು ಮಾಡ್ತಾ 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 ನನ್ನ ತಂದೆ ತಾಯಿಗಳನ್ನು ಕೂಡ ನೋಡ್ಕೊಂಡು ಬರ್ತಾ ಇದ್ದೀನಿ.
ಹ್ಮ್.
ಅದೆಲ್ಲ ಒಂದು ಕಡೆ ಇತ್ತೀಚಿನ ಯುವಕರಲ್ಲಿ ಅದೊಂದು ಪ್ರೇರಣೆ ಆಗಿದೆ, ನಮ್ಮ ತಂದೆ ತಾಯಿಗಳು ಹಿಂಗೆ ನೋಡ್ಕೊಳ್ಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ದಾರೆ. ಅದು ತುಂಬಾ ಖುಷಿ ಪಡುವಂತ ವಿಚಾರ, ಹೆಮ್ಮೆ ಪಡುವಂತ ವಿಚಾರ ಕೂಡ.